ಹಲೋ, ಯಾರೆಲ್ಲ ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಹಾನಾ ಕಂಪ್ನಿ ಅವ್ರದ್ದು ಪಾಲಕ್ ಪನ್ನೀರ್ ಮಸಾಲಾನ ಯೂಸ್ ಮಾಡ್ಕೊಂಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಪಾಲಕ್ ಪನ್ನೀರ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಮತ್ತೆ ಆಗ್ತಾಡ ವಿಡಿಯೋ ಶುರು ಮಾಡೋಣ. ಈ ಪಾಲಕ್ ಪನ್ನೀರು ಬಟರ್ ನಾನು, ಕುಲ್ಚಾ, ಚಪಾತಿ, ಪೂರಿ, ಅನ್ನ ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ. ಮತ್ತೆ ಆಗ್ತಾಡ ಇವಾಗ ವಿಡಿಯೋ ಸ್ಟಾರ್ಟೇ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಬಿಸಿಗಿಟ್ಕೊಂಡ್ಬಿಟ್ಟು ಸೋಡಾ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಸೋಡಾ ಪೌಡರ್ನ ಹಾಕೋದ್ರಿಂದ ಪಾಲಕ್ ಸೊಪ್ಪಿಂದು ಕಲರ್ ಚೇಂಜ್ ಆಗೋದಿಲ್ಲ, ಹಸ್ರಾಗಿನೇ ಇರುತ್ತೆ. ಇವಾಗ ಚೆನ್ನಾಗಿ ಈ ಬಿಸಿನೀರಿನಲ್ಲಿ ಈ ಪಾಲಕ್ ಸೊಪ್ಪನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಈಗ ಇದು ಸ್ವಲ್ಪ ಸಾಫ್ಟ್ ಆಗೋದಕ್ಕೆ ಶುರು ಆಗುತ್ತಲ್ವಾ, ಆ ಟೈಮ್ನಲ್ಲಿ ನಾವು ಈ ಪಾಲಕ್ ಸೊಪ್ಪನ್ನ ಸಪ್ರೇಟ್ ಮಾಡಬೇಕಾಗತ್ತೆ. ಬಿಸಿನೀರಿಂದ ತೆಗೆದು ಡೈರೆಕ್ಟು ಕೂಡಲೇ ತಣ್ಣೀರಿಗೆ ಹಾಕೊಂಡ್ರೆ ಇದು ಒಂದು ಟಿಪ್ ಅಂತಲೇ ಹೇಳ್ಬೋದು. ಇದರಿಂದನೂ ಕೂಡ ಪಾಲಕ್ ಸೊಪ್ಪಿನ ಕಲರ್ ಚೇಂಜ್ ಆಗೋದಿಲ್ಲ. ಇವಾಗ ತಣ್ಣೀರಿನಲ್ಲಿ ಹಾಕಿದ ಆದ್ರ ಮೇಲೆ ಇದನ್ನು ಅದರಿಂದ ಸಪ್ರೇಟ್ ಮಾಡಿ ಸ್ವಲ್ಪ ಹಿಂಡ್ಕೊಂಬಿಟ್ಟು ಒಂದು ಮಿಕ್ಸರ್ ಜಾರ್ಗೆ ಹಾಕೊಂಡು ಗ್ರೈಂಡ್ ಮಾಡಿ ಸೈಡ್ನಲ್ಲಿ ಎತ್ತಿಟ್ಕೊಳ್ಳೋಣ. ನೋಡಿ, ಪಾಲಕ್ ಪೇಸ್ಟು ಎಷ್ಟು ಗ್ರೀನ್ ಆಗಿದೆ ಇದೆ ಅಲ್ವಾ. ಈಗ ಸುಹಾನ ಕಂಪ್ನಿಯವ್ರದ್ದು ಪಾಲಕ್ ಪನ್ನೀರ್ ಮಿಕ್ಸ್ನ ನಾನು ತಗೊಂಡಿದ್ದೀನಿ. ಇದು ಮಾರ್ಕೆಟ್ನಲ್ಲೆಲ್ಲ ಸಿಗುತ್ತೆ. ಐವತ್ತು ಗ್ರಾಮ್ ಇದೆ ನಾನು ತೊಗೊಂಡಿರುವಂಥ ಪೌಡರು. ಇದಕ್ಕೊಂದು ನಲವತ್ತೈದು ರೂಪಾಯಿ ಇದೆ. ಹಾಗೆಯೇ ಅವರೇ ಅದು ಹೇಗೆ ಮಾಡೋದು ಅಂತ ಎಲ್ಲ ಅವರು ಬರ್ದಿರ್ತಾರೆ, ಅದನ್ನೇ ನೋಡ್ಕೊಂಡು ಕೂಡ ಮಾಡ್ಬೋದು. ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾ ಇರೋದು. ಈಗ ಈ ಪ್ಯಾಕ್ನ ಕಟ್ ಮಾಡಿಬಿಟ್ಟು ಒಂದು ಬೌಲ್ನ ತೊಗೊಂಬಿಟ್ಟು ಆ ಬೌಲ್ನಲ್ಲಿ ಈ ಪೌಡರ್ನ ಹಾಕೊಬೇಕಾಗತ್ತೆ. ಇದ್ರ ಜೊತೆಗೇ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಬೇಕಾಗತ್ತೆ. ನೀರು ಎಷ್ಟು ಸೇರಿಸ್ಕೊಬೇಕು ಅಂದರೆ ಒಂದು ಇನ್ನೂರು ಎಮ್ ಎಲ್ ಆಗುವಷ್ಟು ಅಥವಾ ಸಣ್ಣ ಕಪ್ನಲ್ಲಿ ಒಂದು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀವಿ ಇಲ್ಲಿ. ನೋಡಿ, ಇಷ್ಟು ದೊಡ್ಡ ಕಪ್ನಲ್ಲಿ ಒಂದು ಕಪ್ ನೀರನ್ನ ಸೇರಿಸ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಬೇಕು. ಚೂರು ಕೂಡ ಗಂಟಿರಬಾರ್ದು. ಗಂಟು ಗಂಟಿದ್ರೆ ಆಮೇಲೆ ನಾವು ಮಸಾಲ ಹಾಕ್ಕೊಬೇಕಾದ್ರೆ ಗಂಟು ಗಂಟೆ ಇರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಇವಾಗಲೇ ಮಿಕ್ಸ್ ಮಾಡಿಕೊಂಡು ಗಂಟು ಇಲ್ದಿದ್ದಂಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಇದು ಮಿಕ್ಸ್ ಆಗಿದೆ, ಸ್ವಲ್ಪನೂ ಕೂಡ ಗಂಟು ಇಲ್ಲ. ಈಗ ಇದನ್ನು ಸೈಡ್ನಲ್ಲಿ ತೆಗೆದು ಇಟ್ಕೊಂಡ್ಬಿಟ್ಟು ಎರಡು ಟೊಮೆಟೊನ ತೊಗೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕೊಂಡ್ಬಿಟ್ಟು ಇದನ್ನು ಪ್ಯೂರಿ ಮಾಡಿಕೊಂಡು ಇದನ್ನು ಕೂಡ ಸೈಡ್ನಲ್ಲಿ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಟೊಮೆಟೊ ಪ್ಯೂರಿ ಕೂಡ ರೆಡಿ ಆಗಿದೆ. ಇವಾಗ ಪನ್ನೀರ್ನ ತೊಗೊಂಡಿದ್ದೀನಿ. ಒಂದು ಪನ್ನೀರ್ನ ತೊಗೊಂಡಿದ್ದೀನಿ, ಅಂದರೆ ಇನ್ನೂರು ಎಮ್ ಎಲ್ ಆಗುವಷ್ಟು ಪನ್ನೀರ್ನ ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ಇದನ್ನು ಮಧ್ಯ ಮಧ್ಯಕ್ಕೆ ಮೂರು ಭಾಗವಾಗಿ ಮಾಡ್ಕೊಂಡಿದ್ದೀನಿ. ನಾವು ಈ ರೀತಿಯಾಗಿ ಗ್ರೇವಿ ಟೈಪು ಅಥವಾ ಮಸಾಲ ಟೈಪ್ನೆಲ್ಲ ಮಾಡಬೇಕಾದ್ರೆ ಪನ್ನೀರ್ಗೆ ಸ್ವಲ್ಪ ಫ್ಲೇವರ್ ಅನ್ನೋದು ಇರೋದಿಲ್ಲ, ಚಪ್ಪೆ ಇರುತ್ತಲ್ವ, ಅದಕ್ಕೋಸ್ಕರ ಇದಕ್ಕೆ ಒಂದು ಮ್ಯಾರಿನೇಷನ್ನ ಮಾಡ್ಕೊಬೇಕಾಗತ್ತೆ. ಇದಕ್ಕೆ ಮ್ಯಾರಿನೇಷನ್ಗೋಸ್ಕರ ಸ್ವಲ್ಪ ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಮ್ಯಾರಿನೇಷನ್ನ ಮಾಡಿಬಿಟ್ಟು ತುಂಬ ಹೊತ್ತು ಇಡೋ ಅವಶ್ಯಕತೆ ಏನಿಲ್ಲ. ಮ್ಯಾರಿನೇಷನ್ ಮಾಡಿದ ಕೂಡಲೇ ಕೂಡ ಇದನ್ನು ಫ್ರೈ ಮಾಡ್ಕೊಬೋದು. ಈ ರೀತಿಯಾಗಿ ಹಾಕ್ಕೊಂಬಿಟ್ಟು ಹೀಗೇ ಕೈನಲ್ಲಿನೇ ಸ್ಪ್ರೆಡ್ ಮಾಡ್ಕೊಬೋದು, ಅಥವಾ ಒಂದಕ್ಕೊಂದು ಪನ್ನೀರ್ನ ತಿಕ್ಕೊಂಬಿಟ್ಟು ಕೂಡ ನೀವು ಇದನ್ನು ಅಂದರೆ ಸ್ಪ್ರೆಡ್ನ ಮಾಡ್ಕೊಬೋದು. ಇವಾಗ ಅದನ್ನು ಸ್ಪ್ರೆಡ್ ಮಾಡಿ ಇಟ್ಕೊಂಡಿದ್ದೀನಿ ಸೈಡ್ನಲ್ಲಿ. ಇವಾಗ ಒಂದು ಪ್ಯಾನ್ನ ತೊಗೊಂಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಸವರ್ಕೊಬೇಕು. ನಾನು ಇಲ್ಲಿ ತುಪ್ಪನ ಬಳಸ್ಕೊಂಡಿದ್ದೀನಿ. ನಾನು ಯಾವಾಗಲೂ ಈ ರೀತಿಯಾಗಿ ಪನ್ನೀರ್ನ ರೋಸ್ಟ್ ಮಾಡೋದಕ್ಕೆ ತುಪ್ಪನೇ ಬಳಸ್ಕೊಳ್ಳೋದು, ಚೆನ್ನಾಗಿರುವಂಥ ಫ್ಲೇವರ್ ಬರುತ್ತೆ. ಪನ್ನೀರ್ನ ಎರಡೂ ಸೈಡ್ನಲ್ಲೂ ಕೆಂಪಗಾಗೋವರೆಗೂ ಇದನ್ನು ಫ್ರೈ ಮಾಡ್ಕೊಬೇಕು. ನೀವು ಈ ರೀತಿಯಾಗಿ ಬೇಕಾದರೂ ಮಾಡ್ಕೊಬೋದು ಅಥವಾ ಕ್ಯೂಬ್ ಆಗಿ ಮಾಡ್ಕೊಂಡೇ ಮೊದಲಿಗೆ ಆಮೇಲೆ ಬೇಕಾದರೂ ಫ್ರೈ ಮಾಡ್ಕೊಬೋದು. ನಾನು ಫಸ್ಟಿಗೇನೆ ಇದನ್ನು ಫ್ರೈ ಮಾಡ್ಕೊಂಬಿಟ್ಟು ಆಮೇಲೆ ಕ್ಯೂಬ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇನೇ ಈಸಿ ಮೆಥಡ್ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಇವಾಗ ಇದನ್ನು ಕ್ಯೂಬ್ ಕ್ಯೂಬ್ ಆಗಿ ಕಟ್ ಮಾಡಿ ಸೈಡ್ನಲ್ಲಿ ಇಟ್ಕೊಳ್ಳೋಣ. ಇವಾಗ ಮತ್ತೊಂದು ಪ್ಯಾನ್ ಅಥವಾ ಬಾಣಲೆನ ತಗೊಂಡ್ಬಿಟ್ಟು
ಅದಕ್ಕೊಂದು ಸ್ಪೂನ್ ಆಗುವಷ್ಟು ತುಪ್ಪ, ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ, ಹಾಗೆಯೇ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಚಟಪಟ ಆಗೋವರೆಗೂ ಫ್ರೈ ಮಾಡ್ಕೊಬೇಕಾಗತ್ತೆ. ಇವಾಗ ಎರಡು ದೊಡ್ಡ ಈರುಳ್ಳಿ ಗಡ್ಡೆನ ತಗೊಂಡು ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಕೆಂಪಗಾಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳಿ.
ಈಗ ನೋಡಿ ಇಷ್ಟು ಕಲರು ಬಂದಿದೆ. ಇಷ್ಟು ಕಲರ್ ಬಂದ್ರ ಮೇಲೆ ಇದಕ್ಕೆ ನಾವು ಇವಾಗ ಆವಾಗಲೇ ಮಾಡಿಟ್ಕೊಂಡ್ವಲ್ಲ ಟೊಮೆಟೊ ಪ್ಯೂರಿನ, ಅದನ್ನು ಸೇರಿಸ್ಕೊಬೇಕು. ಇದು ಕೂಡ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಎಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು ಅಂದರೆ ಟೊಮೆಟೊ ಹಣ್ಣಿನಲ್ಲಿರೋಂಥ ಹಸಿ ವಾಸನೆ ಎಲ್ಲ ಹೋಗ್ಬಿಟ್ಟು ಅದು ಎಣ್ಣೆ ಬಿಡೋದಕ್ಕೆ ಶುರು ಆಗ್ತದೆ ಸುತ್ತಲೂ, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ನೋಡಿ ಇವಾಗ ಎಣ್ಣೆ ಬಿಡೋದಕ್ಕೆ ಕೂಡ ಶುರು ಆಗಿದೆ. ಈ ಟೈಮ್ನಲ್ಲಿ ನಾವು ಆವಾಗಲೇ ಮಿಕ್ಸ್ ಮಾಡಿ ಇಟ್ಕೊಂಡ್ವಲ್ಲ ಸುಹಾನಾ ಕಂಪ್ನಿಯವ್ರದ್ದು ಪೌಡರ್ನ, ಅದನ್ನು ಇದ್ರೊಟ್ಟಿಗೆ ಸೇರಿಸ್ಕೊಂಡು ಇದು ಮತ್ತೊಪ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದು ಒಂದು ಕುದಿ ಬರಬೇಕು. ಸಣ್ಣದಾಗಿ ಕುದಿ ಬರೋದಕ್ಕೆ ಶುರು ಆದ್ರ ಮೇಲೆ ಇದನ್ನು ನೋಡಿ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಕುದಿಸ್ಕೊಬೇಕು. ಇವಾಗ ಇದು ಗಟ್ಟಿ ಆಗ್ತಾ ಬಂದಿದೆ. ಈ ಟೈಮ್ನಲ್ಲಿ ನಾವು ಪಾಲಕ್ ಸೊಪ್ಪನ್ನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪಾಲಕ್ ಸೊಪ್ಪನ್ನ ಇದ್ರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಟೈಮ್ನಲ್ಲಿ ಕೂಡ ಫ್ಲೇಮ್ನ ಲೋನಲ್ಲೇ ಇಟ್ಕೊಳ್ಳಿ, ಯಾಕೆಂದರೆ ಅದು ತಿಕ್ಕಾಗಿರೋದ್ರಿಂದ ಸಿಡಿತಾ ಇರುತ್ತೆ. ಅದು ಕುದಿ ಬಂದಂಗೂ ಅದು ಹೊರಗಡೆ ಸಿಡಿತಾ ಇರುತ್ತೆ. ಅದಕ್ಕೋಸ್ಕರ ಲೋನಲ್ಲೇ ಇಟ್ಕೊಂಡು ಚೆನ್ನಾಗಿ ಒಂದಕ್ಕೊಂದು ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕನ್ಸಿಸ್ಟೆನ್ಸಿ ನೋಡಿಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಮಿಕ್ಸರ್ ಜಾರ್ನ ತೊಳೆದಿರುವಂಥ ನೀರು, ಹಾಗೆಯೇ ನೀವು ಪಾಲಕ್ ಸೊಪ್ಪನ್ನು ಬೇಯಿಸಿರುವಂಥ ನೀರನ್ನು ಕೂಡ ಯೂಸ್ ಮಾಡ್ಬೋದು ಅಥವಾ ಬೇರೆ ನೀರನ್ನು ಕೂಡ ಯೂಸ್ ಮಾಡ್ಬೋದು. ನಾನು ಪಾಲಕ್ ಸೊಪ್ಪನ್ನು ಬೇಯಿಸಿರುವಂಥ ನೀರನ್ನೇ ಯೂಸ್ ಮಾಡಿದ್ದೀನಿ. ಈಗ ಕನ್ಸಿಸ್ಟೆನ್ಸಿ ನೋಡಿ ಇಷ್ಟು ತಿಕ್ಕಾಗಿ ಇರಬೇಕು. ಇದಕ್ಕೂ ತೆಳ್ಳಗೆ ಮಾಡೋದಕ್ಕೆ ಹೋಗಬೇಡಿ, ಏಕೆಂದರೆ ಚೆನ್ನಾಗಿರೋದಿಲ್ಲ. ಇಷ್ಟೇ ತಿಕ್ಕಾಗಿದ್ರೆ ಅದು ಮತ್ತು ಇನ್ನೂ ತಿಕ್ಕಾಗತ್ತೆ. ನಾವು ಕುದಿ ಬರ್ಸ್ತೀವಲ್ಲ ಆವಾಗ ಮತ್ತೆ ತಿಕ್ಕಾಗತ್ತೆ. ಇವಾಗ ನಾವು ಆವಾಗಲೇ ಫ್ರೈ ಮಾಡ್ಕೊಂಡಿರುವಂಥ ಪನ್ನೀರ್ ಇದೆ ಅಲ್ವಾ, ಅದನ್ನೆಲ್ಲ ಇದ್ರ ಜೊತೆಗೆ ಒಂದೊಂದಾಗಿಯೇ ಸುತ್ತಲೂ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಪನ್ನೀರ್ನೆಲ್ಲ ಸೇರಿಸ್ಕೊಂಡಾದ್ರ ಮೇಲೆ ಮತ್ತೊಂದು ಸಲ ಚೆನ್ನಾಗಿ ಇದನ್ನು ಪನ್ನೀರ್ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು ಲೈಟಾಗಿ ಒಂದು ಕುದಿ ಬರಬೇಕಾಗತ್ತೆ. ಕುದಿ ಬಂದ್ರ ಮೇಲೆ ನೋಡಿ ಲೋ ಫ್ಲೇಮ್ನಲ್ಲೇ ಕುದಿಸ್ಕೊಳ್ತಾ ಇದ್ದೀನಿ, ಹೈ ಫ್ಲೇಮ್ ಕೂಡ ಇಟ್ಕೊಂಡಿಲ್ಲ. ಹಾಗೇನೆ ಏಕೆಂದರೆ ಪಾಲಕ್ ಸೊಪ್ಪನ್ನ ಜಾಸ್ತಿ ಜಾಸ್ತಿ ಕುದಿಸೋದ್ರಿಂದ ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ, ಕಲರ್ ಕೂಡ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಪಾಲಕ್ ಸೊಪ್ಪನ್ನ ಮಿಕ್ಸ್ ಮಾಡಿದ್ರ ಮೇಲೆ ಜಾಸ್ತಿ ಕುದಿಸೋದಕ್ಕೆ ಹೋಗಬೇಡಿ, ಒಂದೇ ಒಂದು ಕುದಿ ಬಂದರೆ ಸಾಕು.
ಇವಾಗ ನೋಡಿ, ಇದು ಚೆನ್ನಾಗಿ ಕುದಿ ಬರೋದಕ್ಕೆ ಶುರು ಆಗಿದೆ. ಈ ಟೈಮ್ನಲ್ಲಿ ನಾವು ಗ್ಯಾಸ್ನ ಆಫ್ ಮಾಡಿಕೊಂಡ್ರೆ ನಮ್ಮ ಪಾಲಕ್ ಪನ್ನೀರು ಅನ್ನೋದು ರೆಡಿ ಆಗುತ್ತೆ. ನಾನಿವತ್ತು ಸುಹಾನ ಪಾಲಕ್ ಪನ್ನೀರ್ ಪೌಡರ್ನ ಯೂಸ್ ಮಾಡ್ಕೊಂಬಿಟ್ಟು ಮಾಡಿರುವಂಥದ್ದು. ಎಷ್ಟು ಜನ ಇದನ್ನು ಬಳಸಿಬಿಟ್ಟು ಪಾಲಕ್ ಪನ್ನೀರ್ನ ಟ್ರೈ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿರಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಹಾಗೆ ಹೆಚ್ಚಿನ ಜನಕ್ಕೆ ಇದನ್ನು ಶೇರ್ ಮಾಡಿರಿ. ನನ್ನ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.